ಮಾಡಿಕೊಟ್ಟಿದ್ದಾರೆ. ನಾವು ಅವ್ರ ಬಗ್ಗೆ ಚೂರು ಹೇಳಿ ಮುಂದಕ್ಕೆ ಪ್ರಾರಂಭ ಮಾಡ್ತೇವೆ. ಅವರು ಜನ್ಮದಿನ 17-3-1897 ಅಂತ ಆಗಲೇ ಸ್ಪಷ್ಟ ಆಗಿದೆ. ಅವರು ಕೀರ್ತಿಶೇಷರಾದದ್ದು ಅಂದರೆ ನಿಧನರಾದದ್ದು ಅಂತ ಹೇಳಬಾರ್ದು ಅವ್ರಿಗೆಲ್ಲ, ಎಲ್ಲರೂ ಕೀರ್ತಿಶೇಷರು. ಕೀರ್ತಿಶೇಷರಾದದ್ದು 7-10-1975. ಅವರು ಆಗಲೇ ಹೇಳಿದರು ಮೆಟ್ರಿಕ್ಯುಲೇಷನಲ್ಲಿ ಫೇಲು ಅಂತ. ಅದು ಕನ್ನಡ, ಇಂಗ್ಲೀಷು, ಮ್ಯಾಥಮೆಟಿಕ್ಸಲ್ಲಿ ಫೇಲು. ಯಾಕೆ ಫೇಲಾದರು ಅಂದರೆ, ಅವರು ಪಾಸಾಗಿದ್ದ ತಕ್ಷಣವೇ ಅವರ ಚಿಕ್ಕಪ್ಪಂದರು ಎಲ್ಲ ಓಡಾಡ್ತಿದ್ರಲ್ಲ, ತಕ್ಷಣ ಒಂದು ಗೌರ್ಮೆಂಟ್ ಕೆಲಸ ಕೊಡಿಸ್ಬೇಕು ಅಂತ ತೀರ್ಮಾನ ಮಾಡಿದರು. ತಹಶೀಲ್ದಾರ್ ಕೆಲಸ ಸಿಗ್ತಿತ್ತಂತೆ, SLC ಆಗಿದ್ದರೆ ತಹಶೀಲ್ದಾರ್ ಮಾಡಬೇಕು ಅಂಥೇಳಿ ತುಂಬ ಆಸೆ ಇತ್ತು. ಗುಂಡಪ್ಪನವ್ರಿಗೆ ಯಾರ ಕೈ ಕೆಲಸ ಮಾಡಬೇಕು? ಬ್ರಿಟಿಷರ ಕೈಲಿ ಕೆಲಸ ಮಾಡಬೇಕು. ಪಾಸಾದ್ರೆ ತಾನೇ ಕೆಲಸ, ನಾವು ಪಾಸಾಗೋದೇ ಇಲ್ಲ, ಏನು ಮಾಡ್ತೀರಿ ಮಾಡ್ಕೊಳ್ಳಿ, ಇಲ್ಲದೇ ಫೇಲಾಗುವಂಥ ಧನ್ಯ ಅವರು ಸಾಧ್ಯವೇ ಇಲ್ಲ. ಅವರ ಮದುವೆ ಆದದ್ದು 1904ರಲ್ಲಿ. ಅವರ ಶ್ರೀಮತಿಯವರ ಹೆಸರು ಭಾಗೀರಥಮ್ಮ ಅಂತ. ಇವರಿಗೆ 3 ಜನ ಮಕ್ಕಳು, ಲಕ್ಷ್ಮೀನಾರಾಯಣ ಸ್ವಾಮಿ, BGL ಸ್ವಾಮಿ, ಆಮೇಲೆ ಮೀನಾಕ್ಷಿ, ಆಮೇಲೆ ಇಂದಿರಾ. 3 ಜನ. 3 ಜನ ಇನ್ನೂ ಸಣ್ಣ ಸಣ್ಣ ಹುಡುಗರಾಗಿದ್ದಾಗಲೇ ಅವರಿಗೆ 33ನೇ ವಯಸ್ಸಿಗೆ ಶ್ರೀಮತಿ ಭಾಗೀರಥಮ್ಮ ಅವರಿಗೆ ಬಹುಶಃ ಇಂದಿರನ ಬಾಣಂತನದಲ್ಲಿ ಕಾಣುತ್ತೆ ಸಂದರ್ಭದಲ್ಲಿ, ಇವತ್ತು ನಮಗೆಲ್ಲ ಗೊತ್ತಿಲ್ಲ, ಹಳಬರಿಗೆಲ್ಲ ಗೊತ್ತು. ಆ ಬಾಣಂತಿ ತಲೆ ಕಾಯಿಸ್ಕೊಳ್ಳೋದಕ್ಕೆ ಕೆಳಗಡೆ ಗಿಷ್ಟಿಕೆಯಲ್ಲಿ ಹಾಕ್ಬಿಟ್ಟು ಮೇಲೆ ಬುಟ್ಟಿ ಇಟ್ಟಿರ್ತಾರೆ. ಬುಟ್ಟಿ ಮೇಲೆ ಕೂದಲನ್ನು ಹಿಂಗೆ ಹಾಕ್ಕೊಳ್ಳೋದು, ಹಿಂಗೆ ಹಾಕ್ಕೊಂಡು ಒಣಗಿಸ್ಕೊಳ್ಳೋದು, ಹಾಗೇ ಮಾಡಿದ್ದಾರೆ. ಯಾರೋ ಏನೋ ಕರೆದ್ರು ಅಂತೇನು ಯೋಚನೆ ಮಾಡ್ತಿದ್ದಾಗ ಬುಟ್ಟಿ ಪಕ್ಕಕ್ಕೆ ಸರಿದು ಬಿಟ್ಟಿದೆ. ಕೇಶರಾಶಿ ಅಷ್ಟು ಕೂಡ ಬೆಂಕಿಗೆ ಆಹುತಿಯಾಗಿ ತಕ್ಷಣ ತೀರ್ಕೊಂಡ್ಬಿಟ್ರು ಅವರು. ಏನೂ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ 33ನೇ ವಯಸ್ಸಿಗೇನೆ. ಇವರು ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ 1928 ಇಸ್ವಿ ಮಡಿಕೇರಿನಲ್ಲಿ ಆಗಿದ್ದರು. ಆಮೇಲೆ ಅವರಿಗೆ ಡಿಲಿಟ್ ಪದವಿ ಬಂತು, ಡಾಕ್ಟರ್ ಆಫ್ ಲಿಟ್ರೇಚರ್ ಪದವಿ. ಅದು 1961 ಇಸ್ವಿನಲ್ಲಿ. ನಾನು ಅದನ್ನು ಪ್ರಸ್ತಾಪ ಮೈಸೂರಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಪ್ರಸ್ತಾಪ ಮಾಡಿದೆ. ಅಲ್ಲೊಬ್ಬರು ಯಜಮಾನರು ಕೂತಿದ್ರು, ಅವ್ರಿಗೆ 80-85 ವರ್ಷ. ಅವರು ಹಿಂಗಂದರು, ನಮಸ್ಕಾರ ಬನ್ನಿ ಸ್ವಾಮಿ ಹಿಂದೆ. ಆ ದಿವಸ ನಾನಿದ್ದೆ ಅಂದರು. ಯಾವಾಗ ಡಿಲಿಟ್ ಪದವಿ ಕೊಟ್ಟಾಗ ಸೆನೆಟ್ ಸಂದರ್ಭದ ಹಾಲಲ್ಲಿ ಕೂತಿದ್ರಂತೆ ಅವರು. ಬನ್ನಿ ಏನು ಹೇಳಿದ್ರು ಹೇಳಿ ಎಂದು. ಅವ್ರು ಬಂದು ನಿಂತ್ಕೊಂಡು ಹೇಳ್ಬಿಡ್ಲಾ, ಅವ್ರು ಹೇಳಿದ್ದು ಹೇಳ್ಬಿಡ್ತೀನಿ, ನನ್ನಂಥ ಮುಟ್ಟಾಳರಿಗೂ ಕೊಡ್ತೀರಿ ಅಂತಾದರೆ ಈ ಪದವಿ ಎಷ್ಟು ಅಂತ ಅರ್ಥ ಆಯಿತು ಅಂದ್ಬಿಟ್ರಂತೆ ಮಹಾರಾಜರೆದುರಿಗೆ.
ಅಷ್ಟೇ ಹೇಳಿ ಮುಗಿಸಿದ್ರು ಅಂತ ತಿಳಿಸಿದರು. ಅದಾದ ನಂತರ ಕನ್ನಡ ಸಾಹಿತ್ಯ ಪರಿಷತ್ತು ಇವತ್ತಿದೆಯಲ್ಲ, ಅವಾಗ ಅಧ್ಯಕ್ಷರು ಮಹಾರಾಜರೇ ಅಧ್ಯಕ್ಷರಾಗಿದ್ದರು. ಉಪಾಧ್ಯಕ್ಷರ ಸ್ಥಾನ ಮಾತ್ರ ಇತ್ತು. ಉಪಾಧ್ಯಕ್ಷರಾಗಿ ಸುಮಾರು 4 ವರ್ಷಗಳ ಕಾಲ ಅವರ ಕೆಲಸವನ್ನು ನಿರ್ವಹಿಸಿದರು. 1933ರಿಂದ 37ರವರೆಗೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದದ್ದು ಸತ್ಯನಾರಾಯಣ ತಿಳಿಸಿದ್ದಾರೆ 1967ರಲ್ಲಿ. ವಿಶೇಷ ಅಂದರೆ ಎಲ್ಲವೂ ತಮಾಷೆಗೆ ಹೇಳಿದವರು, ನೋಡಪ್ಪ ಈ ಸರ್ಕಾರಕ್ಕೆ ಅದೇನು ದೊಡ್ಡ ಬುದ್ಧಿಯೋ ಗೊತ್ತಿಲ್ಲ ನನಗೆ, ಕೇಂದ್ರ ಸಾಹಿತ್ಯ ಅಕಾಡೆಮಿಗೆ ನನಗೂ ನನ್ನ ಮಗಂಗೂ ಈ ವರ್ಷನೇ ಕೊಟ್ಬಿಟ್ಟಿದ್ದಾರೆ ಅಂತ. BG Lakshminarayana Swami, BGL ಸ್ವಾಮಿ ಅಂತ ಕರಿತೀವಿ. ಅವರ ಪುಸ್ತಕ ಹಸಿರು ಹೊನ್ನು ಅಂತ ದಯಮಾಡಿ ದಯಮಾಡಿ ಎಲ್ಲರೂ ತಗೊಂಡು ಓದಬೇಕು ಅಂತ ವಿನಂತಿ. ತುಂಬ ಸೊಗಸಾಗಿರುವಂಥ ಪದ್ಯ. ವಿಶೇಷವಾಗಿ ಅಮರಕೋಶದಲ್ಲಿ ಸಸ್ಯವರ್ಗ ಏನಿದೆ ಅದಷ್ಟನ್ನು ಕೂಡ ಪ್ರಸ್ತಾಪ ಮಾಡಿ ಅದರ ಅರ್ಥವನ್ನು ತಿಳಿಸಿ ಎಲ್ಲ ಶ್ಲೋಕಗಳು ಕೂಡ ಕೊಟ್ಟಿದ್ದಾರೆ ಲಕ್ಷ್ಮೀನಾರಾಯಣ ಸ್ವಾಮಿ. ಲಕ್ಷ್ಮೀನಾರಾಯಣ ಸ್ವಾಮಿ ಕಾಲೇಜು ರಂಗ, ಅದು ಸಿನಿಮಾ ಆಯಿತು, ಈಗ ಗೋವಿಂದರಾವ್ ಅವರೆಲ್ಲ ಮಾಡಿದರು. ಅದರ ನಂತರ ವಿಶೇಷವಾಗಿ ತಮಿಳು ತಲೆಗಳ ನಡುವೆ ಅಂತ ಮದ್ರಾಸಲ್ಲೇ ಇದು ಬರೆದಿದ್ದಾರೆ, ತಮಿಳು ತಲೆಗಳ ನಡುವೆ ಅಂತ ಆ ಪುಸ್ತಕ ಬರೆದವರು ಅವರು. ವಿಶೇಷ ಅಂಥ ಒಳ್ಳೆ ಅನಂತನಾರಾಯಣ ಅವರ ಪರಿಚಯ ಚೆನ್ನಾಗಿರಬೇಕು. ಅವರು ಲೈಫ್ ಸೈನ್ಸಸ್ ಬಗ್ಗೆನೇ ಕೆಲಸ ಮಾಡ್ತಾ ಇದ್ದವರು. ಅವರ ಸಂದರ್ಭದಲ್ಲಿ ಕೊನೆಗೆ ಈ ಟಾಟಾ ಇನ್ಸ್ಟಿಟ್ಯೂಟ್ನಲ್ಲಿ ಅವ್ರು ಇಂಟರ್ವ್ಯೂ ಹೋದರೆ ಕೆಲಸ ಕೊಡಲಿಲ್ವಂತೆ BGL ಸ್ವಾಮಿಗೆ. ಇಷ್ಟಾಗಿ ಅಲ್ಲಿ ಮದ್ರಾಸಲ್ಲಿ ಪ್ರಿನ್ಸಿಪಾಲ್ ಆಗಿ ರಿಟೈರ್ ಆದಮೇಲೆ ನೀವು ಬನ್ನಿ ಅಂತ ಕರೆದ್ರಂತೆ. ಬಂದಮೇಲೆ ಒಂದು ವರ್ಷ ಕೆಲಸ ಮಾಡ್ತಾಯಿದ್ರು, ಅಷ್ಟೊತ್ತಿಗೆ ತೀರ್ಕೊಂಬಿಟ್ರು. ಒಂದೇ ವರ್ಷ IAS ಅಲ್ಲಿ ಇದ್ದದ್ದು. ಸಾರ್ವಜನಿಕ ಸನ್ಮಾನ ಆಯ್ತು ಅವರಿಗೆ. ಅದನ್ನು ನೋಡುವಂತಹ ಪುಣ್ಯ ನನಗೂ ಇತ್ತು. ಪುರಭವನದಲ್ಲಿ 1970ನೇ ಇಸ್ವಿನಲ್ಲಿ, ಬಹುಶಃ ನಾವೆಲ್ಲರೂ ಎಷ್ಟೋ ಜನ ಬಂದಿದ್ವಿ ಅಂತ ಕಾಣುತ್ತೆ, ಪುರಭವನದಲ್ಲಿ ಆಯಿತು. ಅದಾದ ಕಾರ್ಯಕ್ರಮದಲ್ಲಿ ಎಲ್ಲ ಸಂಗ್ರಹ ಮಾಡಿದಂತಹ, ಯಾರೂ ಹೇಳಿಲ್ಲ, ಒಂದೇ ಮಾತು ಇವತ್ತಿನ ದಿವಸ ಮಾಡ್ತಾ ಇದ್ದೀವಿ ಅಂತ ಅಷ್ಟೇ ಹೇಳಿದ್ದು. ಗಾಂಧಿ ಬಜಾರು, ಮಲ್ಲೇಶ್ವರ ಈ ಕಡೆಯಿಂದ ಎಲ್ಲ ಬಂದು ಹೋದಂಥ ಸ್ವಯಂ ಸೇವಕರಿಗೆ ಕೈ ತುಂಬ ತೆಗೆದು ಕೊಟ್ಬಿಟ್ಟಿದ್ದಾರೆ. ಒಟ್ಟು ಎಷ್ಟು ಸಂಗ್ರಹ ಆಯಿತು ಅಂದರೆ ಅವಾಗಲೇ 1 ಲಕ್ಷ ರೂಪಾಯಿ. 1 ಲಕ್ಷ ರೂಪಾಯಿ ಸಂಗ್ರಹ ಆಗಿದ್ರು ಕೂಡ ಅದನ್ನು ಕೈಲಿ ತಗೊಂಡವರು ಹಾಗೆ ಅದೇನೂ ನೋಡ್ದಲೇ ಪಕ್ಕಕ್ಕೆ ಗೋಕುಲ ಇನ್ಸ್ಟಿಟ್ಯೂಟಿಗೆ ಕೊಟ್ಬಿಡಿ ಅಂತ ಕೊಟ್ಬಿಟ್ರು. ಅದೇ ದಿವಸ ಸಾಯಂಕಾಲ ಮನೆಗೆ ಬಂದಾಗ ಏನು ಎಷ್ಟೊತ್ತಾದರೂ ಏನೋ ಕಾಫಿ ಊಟ ಏನೋ ಮಾಡೇ ಇಲ್ವಲ್ಲ, ರೆಡಿ ಮಾಡೇ ಇಲ್ಲ ಅಂದ್ರಂತೆ. ಅವರಂತೆ ಅನ್ನ ಮಾಡೋಕೆ ಅಕ್ಕಿ ಇದ್ರೆ ತಾನೇ ಮಾಡೋದು, ಅರ್ಥ ಐತೆ ಅಂಥವ್ರು 1 ಲಕ್ಷ ರೂಪಾಯಿನ ಏನು ಮಾಡಿದ್ರು, ಗೋಕುಲ ಇನ್ಸ್ಟಿಟ್ಯೂಟಿಗೆ ಕೊಟ್ಬಿಟ್ಟಿದ್ರು. ಮನೇಲಿ ಅನ್ನ ಮಾಡೋದಕ್ಕೆ ಅಕ್ಕಿ ಇಲ್ಲ. ಕೊನೆಯವರೆಗೂ ಹೀಗೆ ಬಡತನದಲ್ಲೇ ಕಾಲವನ್ನು ಕಳೆದವರವರು. ವಿಶೇಷವಾಗಿ ಗುಂಡಪ್ಪನವರ ಭಾವಚಿತ್ರ ಅಂಚೆ ಚೀಟಿಲಿ ಪ್ರಕಟ ಆಗಿದೆ. ಯಾವ ವರ್ಷ ಅಂದರೆ 1988ನೇ ಇಸ್ವಿನಲ್ಲಿ. ಪದ್ಮಭೂಷಣ ಪ್ರಶಸ್ತಿ ಅವರಿಗೆ ಸಿಕ್ತು 1974ರಲ್ಲಿ.
ಇವತ್ತು ಮಾತಾಡ್ತಿರ್ತಕ್ಕಂಥ ಈ ಮಂಕುತಿಮ್ಮನ ಕಗ್ಗ ಪ್ರಕಟವಾದದ್ದು 1943ನೇ ಇಸ್ವಿನಲ್ಲಿ ಪ್ರಥಮ ಮುದ್ರಣ, 1943ನೇ ಇಸ್ವಿ. ಅದಾದ ನಂತರ ಸಹಸ್ರಲ್ಲ ಲಕ್ಷಾಂತರ ಪ್ರತಿಗಳು ಮಾರಾಟ ಆಯಿತು. DVG ಅವರ ಶತಮಾನೋತ್ಸವದಲ್ಲಿ ನಾನು ಕೂಡ ಭಾಗಿಯಾಗಿದ್ದೆ, ಸದಸ್ಯನಾಗಿದ್ದೆ. ಅವಾಗ ಮಂಕುತಿಮ್ಮನ ಕಗ್ಗವನ್ನು 5 ರೂಪಾಯಿಗೆ, ಬಾಳಿಗೊಂದು ನಂಬಿಕೆ 5 ರೂಪಾಯಿ, ಮಂಕುತಿಮ್ಮನ ಕಗ್ಗ 5 ರೂಪಾಯಿ, 1 ಲಕ್ಷ ಪ್ರತಿಗಳನ್ನು ಮುದ್ರಣ ಮಾಡಿದ್ವಿ. 1 ಲಕ್ಷ ಪ್ರತಿಯೊಳಗೆ ಎರಡು ಕೂಡ ಒಂದೇ ತಿಂಗಳಲ್ಲಿ ಮುಕ್ತಾಯ ಆಗೋಯ್ತು, ಅಷ್ಟು ಮುದ್ದಾಯಿತು. ವಿಶೇಷವಾಗಿ ಅವರು ಪಂಚಭಾಷಾ ಪಂಡಿತರು ಗುಂಡಪ್ಪನವರು. ಅವರು ಬೃಹಚ್ಚರಣ ಅಯ್ಯರ್ ಕುಟುಂಬದವರು, ಅಂದರೆ ತಮಿಳು ಬರ್ತಕ್ಕಂತಹದ್ದು, ತಮಿಳು ಮಾತೃಭಾಷೆ. ಆಮೇಲೆ ಅವರು ಎಲ್ಲ ಜೀವನ ನಡೆಸಿದ್ದು, ಹುಟ್ಟಿದ್ದು, ಬೆಳೆದದ್ದು ಎಲ್ಲ ಮುಳುಬಾಗಿಲು. ಮುಳುಬಾಗಿಲಿರುವುದು ಕರ್ನಾಟಕದಲ್ಲಿ, ಆದರೆ ಅಲ್ಲಿರುವುದೇ ತೆಲುಗು, ಕನ್ನಡ ಅಲ್ಲ. ತೆಲುಗು ಬರಲೇಬೇಕಾಯಿತು, ತೆಲುಗು ಬಂತು. ಬೃಹಚ್ಚರಣ ಅಯ್ಯರ್ ಆದ್ರಿಂದ ಅವರ ಸಂಧ್ಯಾ ವಂದನೆ, ಉಪನಯನ, ಸಂಸ್ಕೃತ ಪಾಠ ಎಲ್ಲ ನಡೀತಾ ಇತ್ತು. ಸಂಸ್ಕೃತದಲ್ಲೂ ಕೂಡ ಉದ್ದಾಮ ಪಂಡಿತರಾದರು. ಕರ್ನಾಟಕದಲ್ಲಿ ಇದ್ದಿದ್ದರಿಂದ ಕನ್ನಡವೂ ಆಯಿತು, ಜೊತೆಗೆ ಇಂಗ್ಲೀಷ್ ಭಾಷೆಯಲ್ಲೂ ಕೂಡ ಚೆನ್ನಾದ ಪ್ರವೀಣತೆ ಆಯಿತು. ಇವರು ಶೇಕ್ಸ್ಪಿಯರ್ನ ಮ್ಯಾಕ್ಬೆತ್ನ ನಾಟಕ ಅನುವಾದ ಮಾಡಿದ್ದಾರೆ. ಎಲ್ಲ ನಾಟಕಗಳನ್ನು ಅನುವಾದ ಮಾಡ್ಬೋದಾಗಿತ್ತು, ಅನುವಾದ ಮಾಡ್ಕೊಂಚೂರು ಅವಕಾಶ ಆಗುತ್ತೆ ಅಂತ ಇರಲಿ ಅಂತ ಮಾಡಿದ್ದಾರೆ. ಅದು ನಾನು ಸೆಕೆಂಡ್ BSc ಓದ್ತಿದ್ದಾಗ, ಅಂದರೆ 62ನೇ ಇಸ್ವಿನಲ್ಲಿ ಸಹ್ಯಾದ್ರಿ ಕಾಲೇಜಲ್ಲಿ ಇದೇ ಮ್ಯಾಕ್ಬೆತ್ತೇ ಇತ್ತು ಇಂಗ್ಲೀಷ್ ಪಠ್ಯವಾಗಿ. ನನಗೆ ಹಿಂದೆ ಮುಂದೆ ಎಷ್ಟು ಓದಿದರೂ ಏನೂ ಅರ್ಥ ಆಗ್ತಾ ಇರಲಿಲ್ಲ. ಅಬ್ದುಲ್ ಶಕಾಫ್ ಅಂತ ಒಬ್ಬರು ಮೇಷ್ಟ್ರು ಇದ್ದರು, ಮೌಲ್ವಿ. ಅವರು ಟೋಪಿ ಹಾಕ್ಕೊಂಡು ಪಂಜಾಬ್ ಶರಾಬಿ ಬರ್ತಿರು. ವಿಶೇಷವಾಗಿ ಕ್ಲಾಸಲ್ಲಿ ಪಾಠ ಮಾಡುವಾಗ ಬೈಬಲು, ಕುರಾನು ಎಲ್ಲದರಿಂದ, ಭಗವದ್ಗೀತೆ, ವೇದ, ಉಪನಿಷತ್ತು ಎಲ್ಲದರಿಂದನೂ ಹೇಳೋರು. ಶ್ಲೋಕಗಳನ್ನು ಹೇಳಿ ಹೀಗಿದೆ ಅಂತ ಹೇಳಿ ತಿಳಿಸೋರು. ಅವಾಗ ಮ್ಯಾಕ್ಬೆತ್ತು ಕಷ್ಟವಾಗಿದೆ ಸರ್ ಅಂದೆ. ಯಾಕೆ ಕಷ್ಟಪಡ್ತೀಯಪ್ಪ, DV ಗುಂಡಪ್ಪನವರು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ, ತಗೊಂಡು ಓದು, ಪಾಸ್ ಮಾಡ್ಬಿಡ್ತೀಯ ಅಂದರು. ತಕ್ಷಣ ಲೈಬ್ರರಿಗೆ ಹೋಗಿ ತಗೊಂಬಂದ್ಬಿಟ್ಟೆ. ಎಷ್ಟು ಚೆನ್ನಾಗಿದೆ ಅನುವಾದ ಅಂದರೆ ತಾವು ದಯಮಾಡಿ ಇವೆಲ್ಲ ಓದಬೇಕು. ಒಂದೆರಡು ಸಾಲ ಹೇಳ್ಬಿಡ್ತೀನಿ, ಸಮಯ ಇಲ್ಲ. ನಗಾರಿ a drum a drum Macbeth doth come ಅಂತ ವಿಚಸ್ ಹೇಳ್ತಾರೆ. A drum a drum Macbeth doth come. ಇವರ ಅನುವಾದ ಏನು ಗೊತ್ತಾ? ನಗಾರಿ ದನ್ ದನ್ ಮ್ಯಾಕ್ಬೆತ್ ಬಂದನ್. Fair is foul, foul is fair, fair is foul and foul is fair. ಹೊಲಸೆ ಸೊಗಸು, ಸೊಗಸೆ ಹೊಲಸು. ಇದಕ್ಕಿಂತ ಒಳ್ಳೆಯ ಅನುವಾದ ಸಿಗುತ್ತಾ? ದಯಮಾಡಿ ಅದು ಆದರೆ ಮ್ಯಾಕ್ಬೆತ್ತನ್ನು ಅಭ್ಯಾಸ ಮಾಡಿ.
ವಿಶೇಷ ಮಾಡತಕ್ಕಂಥದ್ದು ಇವತ್ತಿನ ಈ ಒಂದು ಮಂಕುತಿಮ್ಮನ ಕಗ್ಗದ ಬಗ್ಗೆ ಮಾತನ್ನು ಪ್ರಾರಂಭ ಮಾಡಬೇಕಾಗಿದೆ. ತುಂಬ ಸಂತೋಷದ ವಿಷಯ. 43 2018ರಲ್ಲಿ ಮಂಕುತಿಮ್ಮನ ಕಗ್ಗದ ಅಮೃತೋತ್ಸವ ನಡೀತು. 75 ವಯಸ್ಸಿಂದು ಮಾನ್ಯ ಸತ್ಯನಾರಾಯಣವರು, ಚಂದ್ರಶೇಖರ್ ಅವರು, ಅನಂತ್ ಅವರು ಎಲ್ಲರೂ ಕೂಡ ಸಹಕಾರ ಕೊಟ್ಟು ಇಲ್ಲೆಲ್ಲ ಅನೇಕ ಕಾರ್ಯಕ್ರಮಗಳನ್ನು ನಾವಿಲ್ಲಿ ಮಾಡಿದ್ದೀವಿ. ಆ ಸಂದರ್ಭದಲ್ಲಿ ನಾವು ಅಮೃತ ಬಿಂದು ಅಂತ ನಿಮಗೆಲ್ಲ ಕೊಟ್ಟಿದೆ ಪುಸ್ತಕ. ದಯಮಾಡಿ ಆ ಪುಸ್ತಕದಲ್ಲಿ ನಿಮ್ಮ ಹೆಸರನ್ನ ಬರೆದ್ಬಿಡಿ. ಯಾಕೆಂದರೆ ಹೆಸರಿಲ್ಲೇ ಕೈ ಬಿಟ್ಬಿಟ್ರೆ ಎಲ್ಲಿ ಹೋಯ್ತು ಪುಸ್ತಕ ಗೊತ್ತಾಗೋಲ್ಲ, ಯಾರ ಹೆಸರು ಇರೋಲ್ಲ. ಅದು ಒಂದು ದಿವಸ ಮುಗಿಯೋದಲ್ಲ, ದಿನನಿತ್ಯ ಪಾರಾಯಣಕ್ಕಿರುವಂತಹದ್ದು. ತಪ್ಪು ತಿಳಿಬೇಡಿ. ಪ್ರತಿನಿತ್ಯ ನಾನು 50 ವರ್ಷಗಳ ಕಾಲ ಎಲ್ಲ ಮಾತಾಡಿದ್ರು ಕೂಡ ಒಂದು ಸ್ವಲ್ಪ ಸ್ವಲ್ಪ ಒಂದು ಭಾಗ ಮಂಕುತಿಮ್ಮನ ಕಗ್ಗ ನಂಗೆ ಚೂರು ಅರ್ಥ ಆಗ್ತಾ ಇದೆ ಅಷ್ಟೇ, ಪೂರ್ಣ ಅರ್ಥ ಮಾಡ್ಕೊಳಕ್ಕಾಗಿಲ್ಲ. ಶ್ರೀಕಾಂತ್ ಅವರು ಎದ್ದಿಟ್ಕೊಳ್ಳಿ. ಶ್ರೀಕಾಂತ್ ನೋಡಿ ಅವ್ರನ್ನ. ಶ್ರೀಕಾಂತ್ ಅವರು ಮಂಕುತಿಮ್ಮನ ಕಗ್ಗಕ್ಕೆ ಮೊಟ್ಟ ಮೊದಲಿಗೆ ಅರ್ಥವನ್ನು ಬರೆದವರು ಶ್ರೀಕಾಂತ್. APS ಕಾಲೇಜಿನ ಅಶ್ವಥ್ ನಾರಾಯಣ್ ಅಂತ ಮೇಷ್ಟ್ರು ಅದಕ್ಕೆ ಮುನ್ನುಡಿಯನ್ನು ಬರೆದಿದ್ದಾರೆ. ಬಹಳ ಸಂತೋಷ, ಧನ್ಯವಾದಗಳು. ಆ ನಂತರದಲ್ಲಿ ಅವರ ಕೃತಿಗಳನ್ನು ಅನುವಾದ ಮಾಡಿದವರಲ್ಲಿ ಉಷಾ ಅನಂತ್ ಅವರು ಇಲ್ಲಿದ್ದಾರೆ. ದಯಮಾಡಿ ಎದ್ದಿಟ್ಕೋಬೇಕು ಮೇಡಮ್. ಉಷಾ ಅನಂತ್ ಅವರು ಮರುಳ ಮುನಿಯನ ಕಗ್ಗ ಮತ್ತು ಅಂತಃಪುರ ಗೀತೆಗಳು ಎರಡನ್ನು, ಕುಮರನ ವಸಗೆ ಎರಡನ್ನೂ ಕೂಡ ಅನುವಾದ ಮಾಡಿದ್ದಾರೆ. ಆ ಪುಸ್ತಕ ಪ್ರಕಟವೂ ಕೂಡ ಆಗಿರುವಂಥದ್ದಾಗಿದೆ. ಇಷ್ಟೆಲ್ಲ ಆದಮೇಲೆ ಮಂಕುತಿಮ್ಮನ ಕಗ್ಗ ಏನಿದು ಅಂತ ಕೇಳುವ ಗುಂಡಪ್ಪನವರು ಹೇಳಿದ ಪ್ರಕಾರದಲ್ಲಿ 945 ಪದ್ಯಗಳಿವೆ. ಪದ್ಯ ಪ್ರಾರಂಭ ಕೊನೆ ಎರಡು ಹೇಳ್ತೇನೆ. 945 ಪದ್ಯಗಳಿವೆ. ಅದನ್ನು ಹುರಿಗಳು ಅಂತ ಗುಂಡಪ್ಪನವರು ಹೇಳಿದ್ದಾರೆ. ಹುರಿ ದಾರ, ಇಷ್ಟಿಷ್ಟು ದಾರ, ಇಷ್ಟಿಷ್ಟು ದಾರ ಇದೆ. 945 ಹುರಿಗಳನ್ನು, ಚೌಪದಿಗಳನ್ನು, ಮುಕ್ತಕಗಳನ್ನು ಹೊಸೆದಿರುವ ಹಗ್ಗವೇ ಮಂಕುತಿಮ್ಮನ ಕಗ್ಗ. ಕಗ್ಗ ಅಂದ್ರೆ ಸ್ವರ್ಗ ಅಲ್ಲ, ಗುಂಡಪ್ಪನವರೇ ಹೇಳ್ತಾರೆ ನೇರವಾಗಿ, ಕಗ್ಗ ಅಂದ್ರೆ ಹಗ್ಗ. ಕಗ್ಗದಲ್ಲಿರುವ ಪದ್ಯಗಳು ಕಗ್ಗಗಳು ಅಲ್ಲ, ಪದ್ಯಗಳು ಅಷ್ಟೇ. ಆ ಪದ್ಯಗಳು ಮುಕ್ತಕಗಳು. ಮುಕ್ತಕ, ಎಡತಿರುವ ಮುಕ್ತ, ಬಡತಿರುವ ಮುಕ್ತ ಏನೋ ಕೇಳಿದ್ರಲ್ಲ, ಫ್ರೀ ಅಂತ. ಒಂದು ಪದ್ಯ ಓದಿದ್ರೆ ಗಾಳಿ ಬಂತು, 17ನೇ ಪೇಜಿಗೆ ಹೋದ್ರೆ ಯಾವುದೋ ಪದ್ಯ ಕಾಣಿಸ್ತು ಓದಿ. ಇನ್ನೊಂದಾದ್ಮೇಲೆ ಹಿಂದಿನ ಪದ್ಯ ಬಂತು, ಮೂರನೇ ಪದ್ಯ ಯಾವುದೋ ಪದ್ಯ ಬಂತು ಓದಿ, ಏನೂ ತೊಂದರೆ ಆಗಲ್ಲ. ಎಲ್ಲವೂ ಕೂಡ ಸ್ವತಂತ್ರವಾಗಿರುವ ಪದ್ಯಗಳು. ಅದಕ್ಕೆ ಹೆಸರು ಮುಕ್ತಕ ಅಂತ ಕರೆದಿದ್ದೀವಿ.
ಇಷ್ಟು ಮುಕ್ತಕಗಳನ್ನು ಹೊಸದಿರ್ತಕ್ಕಂಥ ಹಗ್ಗವೇ ಇದು. ಅಮೃತ ಬಿಂದು ಅಂತ ಕರೀಲಿಕ್ಕೆ ಕಾರಣ ಆಗಲೇ ಹೇಳಿದಾಗೆ ಅಮೃತೋತ್ಸವ ಸಂದರ್ಭದಲ್ಲಿ ನಾನು ರವಿ ತಿರುಮಲೈ ಅಂತ ಅವರು ಈಗಿಲ್ಲ, ಇನ್ನೊಂದಿಬ್ಬರು ಸ್ನೇಹಿತರು ಸೇರಿಕೊಂಡು ಕೆಲವು ಪದ್ಯಗಳನ್ನು ಆಯ್ಕೆ ಮಾಡಿ 75ನೇ ವರ್ಷ ಆದ್ದರಿಂದ 75 ಆದ್ರಿಂದ 75 ಮುಕ್ತಕಗಳನ್ನು ಇದರ ಸಂಗ್ರಹಿಸಿಕೊಟ್ಟಿದ್ದೀವಿ. ಇದರಲ್ಲಿ ಮೊದಲನೇ ಪದ್ಯ ಇದೆಯಲ್ಲ, ಅದು ಮಂಕುತಿಮ್ಮನ ಕಗ್ಗದಲ್ಲಿರುವುದು ಮೊದಲನೇ ಪದ್ಯನೇ, ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾಲೋಲ. ಅದಾದಮೇಲೆ ಕೊನೆಯ ಪದ್ಯ ಇದೆಯಲ್ಲ, ಅದು 945ನೇ ಪದ್ಯ, ಲಾಸ್ಟ್ ಪೇಜು 19ನೇ ಪುಟದಲ್ಲಿ, ಶರಣು ಹೋಗು ಜೀವನ ರಹಸ್ಯದಲ್ಲಿ ಸತ್ವದಲ್ಲಿ, ಶರಣು ಜೀವನ ಸುಮಯನ ಪ್ರಯತ್ನದಲ್ಲಿ. ನೀವು ಪುಸ್ತಕ ಕೊಟ್ಟಿಲ್ವಾ ಶರ್ಮ? ಏ ಶರ್ಮ ಪುಸ್ತಕ ಕೊಟ್ರಪ್ಪ ಪಾಪ, ಬೈತಾನ ಆಮೇಲೆ ಆಶೀರ್ವಾದ ಮಾಡ್ತೀನಿ ಅಂತ ಅರ್ಥ, ಅವ್ರು ಕೊಡಬೇಕು. ಶರಣು ಹೋಗು ಜೀವನ ರಹಸ್ಯದಲ್ಲಿ ಸತ್ವದಲ್ಲಿ ಆ ಪದ್ಯ ಇದೆ, ಅದು 945ನೇ ಪದ್ಯ. ಕಗ್ಗ ಓದಂಗೆ ಆಯ್ತಲ್ವಾ? ಒಂದನೇ ಪದ್ಯ ಓದಿದ್ರೆ 945 ಓದಿದ್ರೆ ಹಿಂಗೆ ಅಂದ್ಬಿಟ್ರೆ ಆಗೋಯ್ತು ಅಷ್ಟೇ. ಆಮೇಲೆ ಇಲ್ಲಿ ಓದುವಾಗ ಪ್ರತಿ ಪದ್ಯದ ಎಡಭಾಗದಲ್ಲಿ ನಂಬರ್ಗಳಿದೆ, 1 2 3 4. ಅದು ಪದ್ಯಗಳ ಕ್ರಮ ಸಂಖ್ಯೆ. ಇಲ್ಲಿ ಮಾಡಿರೋ ಪದ್ಯಗಳ ಕ್ರಮ ಸಂಖ್ಯೆ 75ವರೆಗೂ ಇದೆ. ಬಲಗಡೆ ಕಂಸದಲ್ಲಿರತಕ್ಕಂಥ ಪದ್ಯ ಸಂಖ್ಯೆ ಮಂಕುತಿಮ್ಮನ ಕಗ್ಗದಲ್ಲಿರುವ ಪದ್ಯದ ಸಂಖ್ಯೆ. ಶ್ರೀ ವಿಷ್ಣು ವಿಶ್ವಾದಿ ಮೂಲ ಇದೆಯಲ್ಲ, ಅದು ಮಂಕುತಿಮ್ಮನ ಕಗ್ಗದ ಮೊದಲನೇ ಪದ್ಯ. ಎರಡನೇ ಪದ್ಯನೂ ಕೂಡ ಅದೇ ರೀತಿ ಪ್ರಾರ್ಥನೆ. ಜೀವ ಜಡರೂಪ ಪ್ರಪಂಚವನ್ನು ಲಾವುದು ಆವರಿಸಿಕೊಂಡು ಒಳನೆರೆದಿರುವುದಂತೆ ಭಾವಗೊಳಪಡದಂತೆ ಅಳತೆಗಳಪಡದಂತೆ ಇತ್ಯಾದಿ. ಕೊನೆಗೆ ಇಹುದೋ ಇಲ್ಲವೋ ಎಂಬ ವಸ್ತು ನಿಜ ಮಹಿಮ್ ಜಗವಾಗಿ ಜೀವ ವಿಷಯ ವಿಹರಿಪುದು ಒಳ್ಳಿತೆಂಬುದು ಇತ್ಯಾದಿ ಮೂರನೇ ಪದ್ಯ. ಅದೆಲ್ಲ ಸೇರಿ ಒಂದೇ ಅಭಿಪ್ರಾಯ ಕೊಡೋದ್ರಿಂದ ಒಂದು ಪದ್ಯ ಮಾತ್ರ ಕೊಟ್ಟಿದ್ದೀವಿ. ಇದಕ್ಕೂ ಮುಖ್ಯವಾಗಿ ಗಮನಿಸಬೇಕಾದ್ದು ಗಾಯತ್ರಿ ಮಂತ್ರ, ಅದನ್ನು ವಿಶೇಷವಾಗಿ ಕೊಟ್ಟಿದ್ದಾರೆ. ನಾನು ಈಚೆಗೆ ನರಸಿಂಹರಾಜಪುರಕ್ಕೆ ಹೋಗಿದ್ದೆ, ನಮ್ಮ ಹಿರಿಯರ ಊರು. ಅಲ್ಲಿ ಗಾಯತ್ರಿ ದೇವಿಯ ಪ್ರತಿಷ್ಠಾಪನೆ ಆಯಿತು. ನಮ್ಮ ವಿಧುಶೇಖರ ಸ್ವಾಮೀಜಿಯವರು ಶೃಂಗೇರಿಯಿಂದ ದಯಮಾಡಿಸಿದ್ರು. ಅವರು ಅದಕ್ಕೆ ಕುಂಭಾಭಿಷೇಕ ಮಾಡಿದರು, ಪೂರ್ಣ ಪಾದ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿದರು. ಬಹಳ ಸೊಗಸಾಗಿರ್ತಕ್ಕಂಥ ಬೆಳಗ್ಗೆ 9ರಿಂದ 3 ತನಕ ನಿರಂತರವಾಗಿ ಪೂಜೆ ಅಷ್ಟೋತ್ತರ ಎಲ್ಲ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ನಾನು ಬರ್ಕೊಟ್ಟದನ್ನು ಗುರುಗಳು ಮೆಚ್ಚಿದರು. ಇದೇ ಪದ್ಯವನ್ನು ನಂದಲ್ಲ, ಈ ಅನುವಾದ ಮಾಡಿದಲ್ಲ, ಇದು ಈ ಪದ್ಯ ಯಾವುದು? ಶೀಯನಾಯುವ ಬಲವ, ಅಲ್ಲಿಲ್ಲ ಹೇಳಿ ಬರ್ಕೊಳ್ಳಿ. ಶೀಯನಾಯುವ ಬಲವ ಜಯವ ಬೇಡಿರ್ದೊಡಂ ಗಾಯತ್ರಿಯನೇ ಪರಮ ಮಂತ್ರವೆಂದಾರ್ಯರ್. ಅದನ್ನು ಆ ಪ್ರಯತ್ನ ಅಭ್ಯಾಸ ಮಾಡಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡಿ ಕೊಟ್ಟಿರ್ತಕ್ಕಂಥ ಪದ್ಯ ಇದೆಯಲ್ಲ, ಅದೇ ಗಾಯತ್ರಿ ಮಂತ್ರ. ಶೀಯನಾಯುವ ಬಲವ ಜಯವ ಬೇಡಿರ್ದೊಡಂ ಅಂತ ಶುರುವಾಗುವಂಥ ಪದ್ಯ ಅದು.
ಇಷ್ಟನ್ನು ಕೂಡ ತಿಳಿಸಿರುವಂಥದ್ದಾಗಿದೆ. ಈಗ ಮುಂದಕ್ಕೆ ಒಂದು 20 ಪದ್ಯಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೇನೆ. ಅಷ್ಟು ಆಗುತ್ತೋ ಇಲ್ಲೋ ಗೊತ್ತಿಲ್ಲ, 10-15 ಪದ್ಯ ಆದರೂ ಆಗ್ಬಿಡ್ಬೋದು. ಈಗ ಮೊದಲನೇ ಪುಟ ಒಂದನೇ ಪದ್ಯ ಆಯಿತು. ಈಗ ಮುಂದೆ ಎರಡನೇ ಪುಟದಲ್ಲಿ ಐದನೇ ಪದ್ಯ, ಕಗ್ಗದಲ್ಲಿ 65ನೇ ಪದ್ಯ. ಪುಸ್ತಕದಿ ದೊರೆತರಿವು, ಪುಸ್ತಕದಿ ದೊರೆತರಿವು, ಮಸ್ತಕದಿ ತಳೆದ ಮಣಿ, ಚಿತ್ತದೊಳು ಬೆಳೆದರಿವು, ತರು ತಳೆದ ಪುಷ್ಪ. ದಯವಿಟ್ಟೆಲ್ಲ ಓದ್ತಾ ಇರಬೇಕು, ಎಷ್ಟಾದ್ರೂ ಓದ್ಕೊಳ್ಳಿ. ಮನೆಗೆ ಓದಿ ಒಂದೆಲ್ಲ ಮತ್ತೆ ಓದಿ, ಒಂದು 20 ವರ್ಷ ಓದಿದ್ದಾದ್ರೂ ಸ್ವಲ್ಪ ಸ್ವಲ್ಪ ಅರ್ಥವಾಗುತ್ತೆ. ಯಾಕೆ ನಾನು 50 ವರ್ಷ ತಗೊಂಡಿದ್ದೀನಿ, ಇನ್ನೂ ಒಂದು ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತಾ ಇದೆ ಅಷ್ಟೇ. ಪುಸ್ತಕದಿ ದೊರೆತರಿವು, ಮಸ್ತಕದಿ ತಳೆದ ಮಣಿ, ಚಿತ್ತದೊಳು ಬೆಳೆದರಿವು, ತರು ತಳೆದ ಪುಷ್ಪ. ವಸ್ತು ಸಾಕ್ಷಾತ್ಕಾರ ಅಂತರೀಕ್ಷಣೆಯಿಂದ, ವಸ್ತು ಸಾಕ್ಷಾತ್ಕಾರ ಅಂತರೀಕ್ಷಣೆಯಿಂದ, ಶಾಸ್ತ್ರಿತನದಿಂದಲ್ಲ ಮಂಕುತಿಮ್ಮ. ಇಲ್ಲಿ ಗಮನಿಸಿ, ಆದಿಪ್ರಾಸ ಇರ್ತಕ್ಕಂಥ ಚೌಪದಿ. ಆದಿಪ್ರಾಸ ಅಂದರೆ ಪ್ರತಿ ಸಾಲಿನ ಎರಡನೇ ಅಕ್ಷರ ಒಂದೇ ಅಕ್ಷರದ ರೂಪಾಂತರ. ರೂಪ ಅಂದರೆ ಕಾಕಾ ಕಿಕ್ಕಿ ಕುಕ್ಕು ಅಂತೀವಲ್ಲ, ಕಾಗುಡಿತ ನಿಮಗೆಲ್ಲ ಅರ್ಥ ಆಗುತ್ತೆ, ಈಗಿನ ಹುಡುಗರಿಗೆ ಅರ್ಥ ಆಗಲ್ಲ. ಅಲ್ಲಿ ಗಮನಿಸಿ ನೀವು ಈಗ ಪುಸ್ತ ಅಂತ ಸ್ಥಾ ಬಂತು, ಪುಸ್ತಕದಿ ದೊರೆತರಿವು, ಆಮೇಲೆ ಚಿತ್ತದೊಳು ಬೆಳೆದರಿವು, ವಸ್ತು ಸಾಕ್ಷಾತ್ಕಾರ ಶಾಸ್ತ್ರಿತನದಿಂದಲ್ಲ. ಗಮನಿಸಿದ್ರೆ ಇದೇ ರೀತಿ ಎಲ್ಲ ಪದ್ಯದಲ್ಲೂ ಕೂಡ ಎರಡನೇ ಅಕ್ಷರ ಒಂದೇ ಅಕ್ಷರದ ರೂಪಾಂತರ ಆಗಿದೆ. ಮುಖ್ಯವಾಗಿ.